ಈ ತರ ಟ್ಯಾಲೆಂಟ್ ಹೇಗೆ ಸರ್ ಬಂದಿದ್ದ ಅದು ಹೇಳೋದು ಸರ್?
ಅದು ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಇಂಡಸ್ಟ್ರಿಗೆ ಬರ್ತೀನಿ ಅನ್ನೋದೇ ಗೊತ್ತಿಲ್ಲ. ಅದು ಒಂದು ಟ್ಯಾಲೆಂಟಾಗಿ ಬಂದ್ಬಿಟ್ಟೆ ಒಳಗಡೆಗೆ.
ಹಾ
ಎಲ್ಲೋ ಈ ಕೆ ಹಳ್ಳಿಯಲ್ಲಿ ಕೆರೆ, ಗದ್ದೆಗಳು, ಈ ಎಲ್ಲ ನಮ್ಮ ಮಣ್ಣು, ಈ ಥರದ ಹೊಲಗಳು, ಈ ಥರದ್ರಲ್ಲಿ ನಾವು ಒಂದಷ್ಟು ಪ್ರಾಕ್ಟೀಸ್ ಅಂತ ಮಾಡ್ತಾಯಿದ್ರಿ ಸುಮ್ಮ ಸುಮ್ಮನೆ.
ಹಾಂ
ಅಂದರೆ ನಮ್ಮ ಗುರುಗಳಿದ್ದರು ಕೆ ಡಿ ವೆಂಕಟೇಶ್ ಅಂತ, ಒಂದೇ ಊರು.
ಓಕೆ.
ಅವರೇನೋ ಒಂದು ಒಂದಷ್ಟು ಜನಕ್ಕೆ ಪ್ರಾಕ್ಟೀಸ್ ಕೊಡ್ತಾಯಿದ್ರು. ನಾವು ಚಿಕ್ಕ ಚಿಕ್ಕ ಹುಡುಗರು, ನಮಗೇನು ಅಷ್ಟು ಕರೆದೇನು ಮಾಡ್ತಿರಲಿಲ್ಲ.
ಚಿಕ್ಕ ಚಿಕ್ಕಡು
ನಮಗೂ ಏಜ್ ಆಗಿದ್ರೆ ಅವರು ಟ್ರೈನಿಂಗ್ ಅಪ್ ಮಾಡಿರೋರೇನೋ ಗೊತ್ತಿಲ್ಲ. ಸೊ ನಾವು ಅವ್ರು ನೋಡ್ಬಿಟ್ಟು ನಾವು ಎಲ್ಲೋ ಕೆರೆನಾಗ ಮಾಡಿರಿ, ಗದ್ದೆಯಲ್ಲಿ ಮಾಡಿರಿ, ಯಾಕಂದ್ರೆ ಏಟ್ ಬೀಳ್ಬಾರ್ದು ಅಂತ ನಮಗೆ ಗೊತ್ತಿಲ್ಲ ಟೆಕ್ನಿಕಲಿ.
ಗದ್ದೆಯಲ್ಲಿ
ಸೊ ಇದನ್ನು ನಾವು ಅದು ಒಂದಷ್ಟು ಪ್ರಾಕ್ಟೀಸ್ ಅಂತ ಮಾಡಿ, ಗೊತ್ತಿಲ್ಲದ್ರೆ ನಾನು ಒಂದು ಟಾಸ್ಕ್ ಥರ ಅದು ಕೂಡ ಬಂದ್ಬಿಟ್ಟೆ. ಅಲ್ಲಾದ ಮೇಲೆ ಒಂಬತ್ತು ವರ್ಷ ಏನೋ ಫೈಟ್ರಾಗಿ, ಒಂಬತ್ತು ವರ್ಷ ಐದು ವರ್ಷ ಫೈಟ್ರಾಗಿದ್ದೆ.
ಒಂಬತ್ತು ವರ್ಷ ಸರ್.
ಅಲ್ಲಿಂದ ಆಚೆ ಕೆ ಡಿ ವೆಂಕಟೇಶ್ಗೆ ಅಸ್ಟೆಂಟಾಗಿ ಮಾಡಿದೆ, ನಮ್ಮ ಗುರುಗಳಿಗೇನೆ ಅವ್ರ ಅಸ್ಟೆಂಟಾಗಿದ್ದು ಟ್ರಾವೆಲ್ ಮಾಡಿದೆ. ಅಲ್ಲಿಂದ ಆಚೆಗೆ ಎರಡು ವರ್ಷ ಎರಡು ವರ್ಷ ಮೂರು ವರ್ಷ ಆಚೆ ಬಂದ್ಬಿಟ್ಟು ಎಲ್ಲ ಮಾಸ್ಟರ್ ಹತ್ರನೂ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ
ಎಲ್ಲ ಮಾಸ್ಟ್ರು ಯಾರು ಯಾರೂ ಬಿಡಲಿಲ್ಲ, ಎಲ್ಲ ಮಾಸ್ಟರ್ ಹತ್ರನೂ ವರ್ಕ್ ಮಾಡಿದೆ. ಸೊ ಕೆಲವು ವಿಚಾರನ ತಿಳ್ಕೊಂಡೆ. ತಿಳ್ಕೊಂಡು ನಾನು ಓದಿತ್ತು ನೈನ್ತು, ನನಗೆ ಓದೋಕ್ಕೆ ಬರಲ್ಲ, ಬ್ರೇಕ್ ಬರಲ್ಲ. ಇವತ್ತು ಏನೋ ದೇವರೊಂದು ಬುದ್ಧಿ, ಒಂದು ವಿದ್ಯೆ ಕೊಟ್ಟವನೆ, ಆ ವಿದ್ಯೆನ ಬೇರೆ ಥರ ಯೂಸ್ ಮಾಡ್ತೀರಾ, ಇದನ್ನು ಇನ್ನು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ವಿದ್ಯೆ ಕೊಟ್ಟವ್ರೆ
ಜನ ಅಷ್ಟೇ ಚೆನ್ನಾಗಿ ಆಶೀರ್ವಾದ ಮಾಡಿಕೊಂಡು ನನ್ನ ಇಟ್ಕೊಂಡಿದ್ದಾರೆ, ಸಾಕು ನನಗೆ.
ಸರ್. ಇಷ್ಟು ಸಿನಿಮಾಗಳು ಮಾಡಿದ್ದೀರಲ್ಲ, ದರ್ಶನ್ ಸರ್ ತುಂಬಾ ಹೈಲೈಟ್ ಅನಿಸ್ತು ಈ ಸರಿ ಕಾಟೇರ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್ ಏನದು ಸ್ಪೆಷಲ್, ಅದು ಹೇಗಾಯ್ತು ಆಟ?
ಸರ್ ಅದು
ತುಂಬಾನೇ ಕೇಳ್ತಾ ಇರ್ತಾರೆ ಆಲ್ಮೋಸ್ಟ್ ಅದು ಆಡಿಯನ್ಸ್.
ಸರ್ ಒಂದು ಸೀಕ್ವೆನ್ಸ್ ಹೇಳ್ತೀನಿ. ಈಗಲೇ ಹೇಳಿದ್ರು ಎಲ್ಲ ಹಾವು ತಲೆ ಎತ್ತಲ್ಲ, ಆ ಥರದ್ದೊಂದು ಡೈಲಾಗ್ ಇದೆ. ಆ ಡೈಲಾಗಲ್ಲಿ ಒಂದು ಮಚ್ಚು ಕತ್ತರಿಸ್ಬೇಕು.
ಹೌದು ಹೌದು, ಪೀಸ್.
ಆ ಮಚ್ಚು ಕತ್ರ ಹಾಂ ಬರೀ ಮಚ್ಚು ಕತ್ತರಿಸೋ ಸೀನೆ ಹೆಂಗೆ ಮಾಡಿದ್ರೆ ಹೆಂಗಿರ್ತದೆ ಅಂತ ಒಂದಷ್ಟು ಪ್ಲ್ಯಾನಿಂಗಲ್ಲಿ ಡೈರೆಕ್ಟ್ರು ಒಬ್ಬ ಫುಲ್ ರೆಡಿ ಮಾಡಿದ್ರು ಅವರು.
ಹಾ
ಹೈಲೈಟ್ ಮಾಡಬೇಕಲ್ಲ. ನಾನು ಹೇಳ್ದೆ ಸರ್ ಈ ಥರ ಪ್ಯಾಂಥಮ್ ಇಟ್ಟರೆ ಚೆನ್ನಾಗಿರ್ತದೆ, ಸ್ಲೋ ಮೋಷನ್ನು, ಆ ಡೈಲಾಗ್ಗೆ ಆ ಎಮೋಷನ್ಗೆ ಕ್ಯಾರಿ ಮಾಡಿದಾಗ ನಮಗೆ ಆ ಫೀಲ್ ಆದಾಗ ಒಂದು ರೀ ರೆಕಾರ್ಡಿಂಗ್ ಚೆನ್ನಾಗಿ ಆಗ್ಬಿಡುತ್ತೆ. ಈ ಥರ ಒಂದು ಸ್ಕೆಚ್ ಮಾಡಿದ್ರಲ್ಲ, ಅದು ಒಂದು ಸಕ್ಕತ್ತಾಗಿ ನಿಂತ್ಕೊಂತದ್ರು ನೋಡಿ. ಆ ಥರ ಸೀಕ್ವೆನ್ಸ್ಗಳು, ಒಂದಷ್ಟು ಸೀಕ್ವೆನ್ಸ್ಗಳು, ಆ ಕಣ್ಣು ಕೀಳೋದಾಗಲಿ, ಮತ್ತು ಕ್ಲೈಮ್ಯಾಕ್ಸು ಏನೂ ಇಲ್ಲ, ಆ ಎಮೋಷನ್ ಎಮೋಷನ್ ಅಷ್ಟೇ ಒಂದೇ ಇದರಲ್ಲಿ ಇದು ಮಾಡಿಬಿಟ್ಟು ಅವ್ರ ಜೈಲಿಗೂ ಪ್ಯಾತ ಪ್ಯಾತೆ ಸಾಂಗಲ್ಲಿ ಇದೋಗೋದಾಗಲಿ, ಎಂಥ ಸೀನ್ಗಳಿವೆಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲ.
ಹೌದು, ಏನಿಲ್ಲ, ಅದು ಎಮೋಷನ್ ಎಮೋಷನ್. ಹೌದು,
ಸೊ ಈ ಸೀನ್ಗಳನ್ನ ನಾವು ನಾವೇ ತೆಗೀತಿದ್ದಾಗ ಅದು ಬರ್ದಾಗ ಒಂಥರ ಇರುತ್ತೆ, ತೆಗೆದು ನೋಡಿದಾಗ ಒಂಥರ, ನೋಡಿದಾಗ ಅಟ್ಯಾಚ್ ಮಾಡಿ ನೋಡ್ತಿರ್ ಗೊತ್ತಾ, ಅದು ನೆಕ್ಸ್ಟ್ ಲೆವೆಲ್ ಅನ್ನಿಸ್ತಾ ಇರ್ತದೆ, ಬ್ಯೂಟಿಫುಲ್ ಅನ್ನಿಸ್ತಾ ಇರ್ತದೆ.
ತೆಗ್ದು ನೋಡ್ದಾಗ ಒಂಥರ. ಈ ತರ ಸಿನಿಮಾ ಬೇರೆ ಯಾವ್ದು ಅನಿಸ್ತು ಸರ್ ಕಾಟೇರ ಬಿಟ್ಟು ನಿಮಗೆ ತುಂಬಾ ಮೆಚ್ಚುಗೆ ಪಟ್ಟದಂತ?
ಇಲ್ಲ, ಅದು ಜನ ಯಾವಾಗ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ಸಕ್ಸಸ್ ಮಾಡ್ತಾರೋ ಆವತ್ತೇ ಆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ. ನಮಗೆ ಈಗ ನಾವು ಮಾಡೋ ಸಿನಿಮಾ ಎಲ್ಲನೂ ಬೇರೆ ಲೆವೆಲ್ಗೆ ಅಂತ ತೆಗಿತೀರಿ ನಾವು. ಜನ ಅದನ್ನ ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ, ಅದನ್ನು ಜ ಅದು ಚೆನ್ನಾಗಿ ಆಗಲಿಲ್ಲ ಅಂತಂದರೆ ಅದ್ರ ಬಗ್ಗೆ ಮಾತಾಡೋದು ವೇಸ್ಟೇ ಅಲ್ವಾ? ಯಾವಾಗ ಈ ಸಿನಿಮಾ ದೊಡ್ಡ ದೊಡ್ಡ ಸಿನಿಮಾಗಳನ್ನ ದೊಡ್ಡ ಚಿಕ್ಕ ಸಿನಿಮಾ ಮಾಡಿರ್ತೀರಿ, ದೊಡ್ಡ ಸಿನಿಮಾ ಮಾಡ್ತಾರೆ ಜನ, ಅವತ್ತೇ ಇದೆಲ್ಲ ಕೌಂಟ್ ಆಗುತ್ತೆ.
ಈಗ ಅಪ್ಕಮಿಂಗ್ದು ಮತ್ತೆ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಸರ್, ತರುಣ್ ಸರ್ ಜೊತೆ ಪ್ಲಾನಿಂಗ್ ಏನೋ ನಡೀತೈತೆ.
ಹಾಂ, ಈಗ ಡೈರೆಕ್ಟರ್ ಏನು ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ಇನ್ನು ನಮಗೂ ನಮ್ಮವ್ರಿಗೂ ಬಂದಿಲ್ಲ. ಯಾಕಂದ್ರೆ ಅವರು ಸ್ಕ್ರಿಪ್ಟ್ ರೆಡಿ ಆದ್ಮೇಲೆ ಲಾಕ್ ಮಾಡಾದ್ಮೇಲೆ ಅವ್ರು ಕರೆದು ಬೇರೆಯವ್ರಿಗೆ ಇಂತಿ ಹಾಂ ಅಲ್ಲ ಇದೆ, ಈಗ ಡೆವಿಲ್ ಇದೆ, ಡೆವಿಲ್ ಆಗಿ ಬರೋಷ್ಟಿಗೆ ಇನ್ನೂ ಒಂದು ಅಷ್ಟೇ ಇವ್ರು ಇವ್ರು ರೆಡಿ ಮಾಡ್ಕೊಬೇಕು.
ಅವ್ರು ಅವ್ರು ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾ ರೆಡಿ ಇಟ್ಟವ್ರೆ ದರ್ಶನ್ ಸರ್ಗೋಸ್ಕರ. ಹೌದು,
ಆ ಮಧ್ಯದಲ್ಲಿ ಕರೆದು ಮಾತಾಡೋದೆಲ್ಲ ಮಾಡ್ತಾರೆ ಅವರು
ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ ದರ್ಶನ್ ಸರ್ ಕೂಡ.
ಖಂಡಿತವಾಗ್ಲು. ಯಾಕಂದರೆ
ಯಾವಾಗ್ಲೂ ಚಿಕನ್ ನಾನ್ ವೆಜ್ ಊಟ ಹಾಕ್ತಾರೆ.
ಇಲ್ಲ, ನಾನು ತುಂಬ ನಾನು ಫೈಟರ್ ಆಗಿದ್ದಾಗೂ ಸಾರ್ಗೆ ನನಗೆ ಇಷ್ಟ. ಯಾಕೆಂತಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದೆ ನಾನು. ಈ ಹೈಟ್ ಇಟ್ಕೊಂಡು ಸಾರ್ ಹೈಟ್ ಇದ್ದೀನಿ ಅಂತ ಅಂದ್ಬಿಟ್ಟು ಅವ್ರು ಸಿಕ್ಕಾಪಟ್ಟೆ ಇಷ್ಟಪಡೋರು. ಯಾಕಂದರೆ ಇಷ್ಟು ಹೈಟ್ ಇಟ್ಕೊಂಡು ಇದೆಲ್ಲ ಮಾಡ್ತೀಯಲ್ಲೋ ಅಂತ, ಹಾರ್ಡ್ ವರ್ಕ್ ಮಾಡ್ತೀಯಲ್ಲ ಅಂತ.
ಹ್ಮ್ ಹ್ಮ್ ಹಾರ್ಡ್, ಹೌದು,
ಕೆಲವು ವಿಚಾರದಲ್ಲಿ ಈಗ ನೀವು ನ್ಯಾಚುರಲಾಗಿ ಇದ್ದಾಗ ನಿಮ್ಮನ್ನು ನೋಡಿ ಇಷ್ಟಪಡ್ತಾರೆ. ಏನಕ್ಕೆ? ಇವನೇನು ಡವ್ವೇ ಮಾಡಲ್ಲ, ಸ್ಟ್ರೈಟಾಗಿರ್ತಾನೆ, ಅವ್ನು ನ್ಯಾಚುರಲ್, ಅವ್ನ ಪಾಡಿಗೆ ಅವ್ನು ಹಂಗೆ ಇರ್ತಾನೆ, ಆ ವ್ಯಕ್ತಿನ ಇಷ್ಟಪಡ್ತೀರಿ.
ಹಾರ್ಡ್ ಸ್ಟ್ರೈಟಾಗಿ ಹೇಳ್ತಾರೆ.
ಸೊ ಅದೇ ರೀತಿಯಲ್ಲಿ ನಮ್ಮನ್ನು ಫೈಟರ್ ಇರೋದ್ರಿಂದ ಅಷ್ಟು ಅಷ್ಟೇ, ಆವಾಗೂ ಜೊತೇಲಿ ಕ್ಯಾರಿ ಮಾಡೋರೆ. ಮಾಸ್ಟರ್ ಆದರೂ ಮಾಸ್ಟರ್ ಆದಮೇಲೂ ಅಷ್ಟೇ, ಪ್ರತಿ ಸಿನಿಮಾದಲ್ಲೂ ಕೆಲಸ ಕೊಡ್ತಾರೆ. ಈ ಇಂಥ ಕೆಲಸ ಅಂತ ಏನಿಲ್ಲ, ಆ್ಯಕ್ಷನ್ ಅಂತಲ್ಲ, ಯಾವುದೋ ಒಂದು ಕೆಲಸ ಕೊಡ್ತಾರೆ, ಖುಷಿ ನಮ್ಗೆ ಅಷ್ಟೇ ಸಾಕು ನಮಗೆ. ನಮ್ಗೆ ಅದಕ್ಕಿಂತ ಇನ್ನೇನು ಖುಷಿ?
ಹೌದು.
ನಮ್ಮ ಸೂಪರ್ ಸ್ಟಾರ್ ಇಲ್ಲೇ ಇರೋವಾಗ ನಮ್ಗೆ ಯಾಕೆ ನಾವು ಬೇರೆಯವ್ರನ್ನ ಹುಡ್ಕೊಂಡು ಹೋಗೋದು? ಇಲ್ಲೇ ಬ್ಯುಸಿ ಇದ್ದೀರಿ ನಾವು.
ಈ ತಮಿಳು ತೆಲುಗು ಆ ಥರದ ಆಫರ್ಸ್
ಸರ್ ನನಗೆ ಯಾವಾಗ ಬರ್ತಾ ಇರ್ತದೆ, ಬಟ್ ಏನು ಅಂತಂದರೆ ನನಗೆ ಈಗ ನೋಡಿ ಎರಡು ತಿಂಗಳನ್ನು ಲಾಕ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಎರಡು ತಿಂಗಳು ನಾನು ಬ್ಯುಸಿ ಇದ್ದೀನಿ. ಎರಡು ತಿಂಗಳಲ್ಲಿ ನನಗೆ ಎಲ್ಲಿ ಹೋಗಲಿ ಮತ್ತೆ ನಾನು ಎಲ್ಲೋ ಆಫರ್ ಬಂತು ನನಗೆ ಫಸ್ಟ್ ಯಾವ ಸಿನಿಮಾ ಬಂದಿರ್ತೋ ಆ ಸಿನಿಮಾ, ಅದು ಚಿಕ್ಕದೋ ದೊಡ್ಡದೋ ಗೊತ್ತಿಲ್ಲ ನನಗೆ, ಮಾಡಬೇಕಷ್ಟೇ,
ದೊಡ್ಡದು ಅಂತ. ವಿನೋದ್ ವಿನೋದ್ ಫೈಟ್ ಮಾಸ್ಟರ್ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಕೆಲಸ ಅಷ್ಟೇ ಮುಖ್ಯ ಅವ್ರಿಗೆ.
ಮಾಡ್ತೀವಿ ಅಷ್ಟೇ. ಯಾಕಂದರೆ ನಾನು ಅಲ್ಲಿಂದ ಸರ್ ಬಂದಿತ್ತು. ನನಗೂ ಮಾಸ್ಟರ್ ಅಂತ ನಾನು ಮಾಸ್ಟರ್ ಕಾರ್ಡ್ ತೊಗೊಂಡಾಗ ನಾನು ಹೊಸಬನೇ, ನಾನು ದೊಡ್ಡ ಮಾಸ್ಟರ್ ಅಲ್ಲ ಅವಾಗ ಅಲ್ವಾ?
ಹೌದು
ನನಗೂ ಒಬ್ರು ಕೆಲಸ ಕೊಟ್ಟಿದ್ದು ಹೊಸಬ್ರೇ ಅಲ್ವಾ? ನಾನು ಅವ್ರಿಗೆ ಮಾಡ್ಕೊಟ್ರೆ ತಪ್ಪೇನು?
ಹೌದು.
ತಪ್ಪೇನಿಲ್ಲಲ್ಲ. ಸೊ ಹೊಸಬ್ರು ಬ ಮುಂದೆ ಬಂದಾಗ ಅವ್ರಿಗೆ ಮಾಡಿಕೊಡ್ಬೇಕಾರೋ ಧರ್ಮ ನಮ್ಮದು ಖಂಡಿತವಾಗ್ಲು.
ಆದಷ್ಟು ಬೇಗ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹೋಗ್ಲಿ, ಬೇರೆ ಆ, ರಾಜ್ಯಗಳಲ್ಲೂ ಮಿಂಚ್ಲಿ ವಿನೋದ್ ಮಾಸ್ಟರ್.
ಅಲ್ಲ ಅದು ಇದೆ, ಬಟ್ ಅದೇ ಹೇಳ್ದ್ನಲ್ಲ ಹಿಂಗೆ ನನಗೆ ಹೋಗೋಕೇನು ತೊಂದರೆ ಏನಿಲ್ಲ ನನಗೆ. ಬಟ್ ನನಗೆ ಆ ಸಮ್ ಸಮಯ ಸಂದರ್ಭ ಮ್ಯಾಚಿಂಗ್ ಆಗ್ತಿಲ್ಲ ಅಷ್ಟೇ. ಎಷ್ಟೋ ಸಿನಿಮಾ ಬಂತು, ತೆಲುಗಿಂದನೂ ಬಂತು, ತಮಿಳಿಂದನೂ ಒಂದು ಎರಡು ಸಿನಿಮಾ ಬಂತು, ಬಟ್ ನನಗೆ ಆ ಟೈಮಿಂಗ್ ಮ್ಯಾಚ್ ಆಗಲಿಲ್ಲ.
ಸಮಯ
ಟೈಮ್ ಮ್ಯಾಚ್ ಆಗದಿದ್ದಾಗ ಎಲ್ಲೋ ಹೋಗ್ತಾ ಇರ್ತದೆ. ಕನ್ನಡದಲ್ಲಿ ಬರೋ ಸಿನಿಮಾ ಅಷ್ಟು ಫೈಟ್ಸ್ ನಾನೇ ತೆಗಿಯೋಕ್ಕಾಗಲ್ಲ.
ನಮ್ಮ ಕನ್ನಡಿಗರು ಬೇರೆ ರಾಜ್ಯಗಳಲ್ಲಿ ಬೆಳೆದ್ರೆ ನಮಗೂ ಒಂದಷ್ಟು ಕನ್ನಡಿಗರಿಗೆ ಖುಷಿ ಆಗುತ್ತೆ.
ಹೌದು, ಅದು ಆ ಪ್ರಯತ್ನ ಮಾಡೇ ಮಾಡ್ತೀನಿ.